ನಮಸ್ಕಾರ, ಇವತ್ತಿನ ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ.
ಇವತ್ತು ನಾವು ಒಂದು ಇಂಟ್ರೆಸ್ಟಿಂಗ್ ವಿಷಯದ ಬಗ್ಗೆ ಮಾತಾಡೋಣ. ಕರ್ನಾಟಕದ Byadgi ಇದೆಯಲ್ಲ, ಅಲ್ಲಿನ ನಮ್ಮ Byadgi ಅಂತ ಒಂದು ಸಂಸ್ಥೆ.
ಹಾ, ನಮ್ಮ Byadgi ಕೇಳಿದ್ದೀನಿ. ಮೆಣಸಿನ್ಕಾಯಿ ಮತ್ತೆ ಮೆಣಸಿನ ಪುಡಿ ಮಾಡೋರಲ್ವಾ?
ಹೌದು, ಅವ್ರ ಬಗ್ಗೆ ನಮ್ಮ ಹತ್ರ ಸ್ವಲ್ಪ ಮಾಹಿತಿ ಇದೆ, ಅವರ ಬಿಸ್ನೆಸ್, ಪ್ರಾಡಕ್ಟ್ಸ್, ವೆಬ್ಸೈಟ್ ಎಲ್ಲ. ಸೊ ಇದರ ಆಧಾರದ ಮೇಲೆ ಅವರ ಕೆಲಸ ಕಾರ್ಯಗಳ ಬಗ್ಗೆ ಸ್ವಲ್ಪ ಆಳವಾಗಿ ನೋಡೋಣ.
ಸರಿ. ಈ ಮಾಹಿತಿಯಿಂದ ನಮ್ಮ Byadgi ಹೇಗ್ ಕೆಲಸ ಮಾಡ್ತಿದೆ, ಅವರ ಪ್ರಾಡಕ್ಟ್ಸ್ ಯಾಕೆ ಸ್ಪೆಷಲ್, ಮತ್ತೆ ಕ್ವಾಲಿಟಿಗೆ ಅವರೆಷ್ಟು ಮಹತ್ವ ಕೊಡ್ತಾರೆ ಅಂತ ಅರ್ಥ ಮಾಡ್ಕೊಳ್ಳೋಕ್ ಟ್ರೈ ಮಾಡೋಣ.
ಓಕೆ.
ಆಮೇಲೆ ಒಂದು ಲೋಕಲ್ ಪ್ರಾಡಕ್ಟ್ ಹೇಗೆ ದೊಡ್ಡ ಮಟ್ಟದಲ್ಲಿ ಬೆಳೆಯೋಕ್ ಸಾಧ್ಯ ಅನ್ನೋದಕ್ಕೂ ಇದು ಒಂದು ಒಳ್ಳೆ ಉದಾಹರಣೆ ಆಗ್ಬೋದು.
ಖಂಡಿತ. ಹಾಗಾದ್ರೆ ಮೊದಲಿಗೆ ಯಾರು ಈ ನಮ್ಮ Byadgi? ನಮ್ಮ ಹತ್ರ ಇರೋ ಮಾಹಿತಿ ಪ್ರಕಾರ ಇವರು ಬ್ಯಾಡ್ಗಿಲಿರೋ ಒಣ ಕೆಂಪು ಮೆಣಸಿನಕಾಯಿ ಮತ್ತೆ ಪುಡಿಗಳ Wholesalers ಮತ್ತೆ ಮ್ಯಾನುಫ್ಯಾಕ್ಚರರ್ಸ್.
ಹೌದು, 2021ರಲ್ಲಿ ಶುರುವಾಗಿದ್ದು ಅಂತ ಪಾಡುತ್ತೆ. ಪೂಜಾ ಎಸ್ ಕುಲಕರ್ಣಿ ಅವರು ಇದರ ಮಾಲೀಕರು.
ಸರಿ.
ಇಲ್ಲಿ ಒಂದು ಮುಖ್ಯವಾದ ವಿಷಯ ಅಂದ್ರೆ ಅವರು ನೇರವಾಗಿ Byadgi APMCಯಿಂದ ಮೆಣಸಿನ್ಕಾಯಿ ತಗೊಳ್ತಾರಂತೆ.
ಓ, APMCಯಿಂದಾನಾ?
ಹೇಗೆ?
ಇ ಟೆಂಡರಿಂಗ್ ಮೂಲಕ, ಅಂದ್ರೆ ನೇರವಾಗಿ ರೈತರಿಂದ. ಇದು ತುಂಬಾ ಮುಖ್ಯ.
ಯಾಕೆ?
ಯಾಕಂದ್ರೆ ಫಾರ್ಮ್ ಟು ಫ್ಯಾಕ್ಟರಿ ಅಂತಾರಲ್ಲ ಹಾಗೆ. ತಾಜಾತನ ಗ್ಯಾರಂಟಿ, ಆಮೇಲೆ ಮಧ್ಯವರ್ತಿಗಳು ಇರಲ್ಲ.
ಹೌದು ಹೌದು, ಅದರಿಂದ ಕ್ವಾಲಿಟಿ ಕಾಪಾಡ್ಕೊಳ್ಳೋಕೆ ಸುಲಭ.
ಖಂಡಿತ. ಬಹುಶಃ ರೈತರಿಗೂ ಒಳ್ಳೆ ಬೆಲೆ ಸಿಗ್ಬೋದು.
ಸರಿ, ಅವರ ಪ್ರಾಡಕ್ಟ್ಸ್ ಬಗ್ಗೆ ಮಾತಾಡೋಣ. ತುಂಬಾ ವೆರೈಟಿ ಇದೆ ಅನ್ಸುತ್ತೆ.
ಹೌದು, ಒಣ ಮೆಣಸಿನಕಾಯಿಗಳಲ್ಲೇ ಸುಮಾರು 8ಕ್ಕೂ ಹೆಚ್ಚು ರೀತಿ ಇದೆಯಂತೆ. ನಿಮ್ಗೆ ಗೊತ್ತೇ ಇರುತ್ತೆ, Byadgi KDL ಅಂದ್ರೆ Kaddi.
ಹಾ, Kaddi. ಅದು ಒಳ್ಳೆ ಕಲರ್ ಕೊಡುತ್ತೆ, ಖಾರ ಕಮ್ಮಿ ಅಲ್ವಾ?
ಕರೆಕ್ಟ್. ಆಮೇಲೆ ಡಬ್ಬಿ ಅಂತ, ಅದು Kashmiri ತರಹ ಡಾರ್ಕ್ ರೆಡ್, ಆದ್ರೆ ಖಾರ ಕಮ್ಮಿ.
ಓಕೆ.
ಮತ್ತೆ Syngenta 2043 ಅಂತ ಒಂದು ವೆರೈಟಿ, ಅದು ಖಾರ ಮತ್ತೆ ಬಣ್ಣ ಎರಡೂ ಬ್ಯಾಲೆನ್ಸ್ಡ್ ಆಗಿರುತ್ತೆ. Teja ಅಂತೂ ಕೇಳೇ ಇರ್ತೀರಾ, S17.
ಆ Teja ಅಂದ್ರೆ ತುಂಬಾ ಖಾರ. ಹೌದು, Guntur ವೆರೈಟಿ ಕೂಡ ಇದೆ. ಹೀಗೆ ಲಿಸ್ಟ್ ದೊಡ್ಡದಿದೆ. ಇವುಗಳನ್ನ ತೊಟ್ಟು ಸಮೇತ, ಕಾಂಡ ಸಹ ಅಥವಾ ತೊಟ್ಟು ಇಲ್ಲದೆ ಕಾಂಡರಹಿತ ಕೂಡ ಕೊಡ್ತಾರೆ.
ಮತ್ತೆ ಬೇರೆ ಬೇರೆ ಕ್ವಾಲಿಟಿ ಗ್ರೇಡ್ಸ್ ಕೂಡ ಇದೆಯಾ? ಮೀಡಿಯಂ, ಬೆಸ್ಟ್, ಡಿಲಕ್ಸ್ ಅಂತ?
ಹೌದು, ಅದು ಕೂಡ ಇದೆ. ಇನ್ನು ಮೆಣಸಿನ ಪುಡಿಗಳ ಕಥೆನೂ ಅಷ್ಟೇ. ಅಲ್ಲೂ ಹತ್ತತ್ರ 10ಕ್ಕೂ ಹೆಚ್ಚು ವೆರೈಟಿ ಇದೆ. ಶುದ್ಧ Byadgi KDL ಪುಡಿ, ಡಬ್ಬಿ SL ಪುಡಿ, Teja ಪುಡಿ.
ಓಹೋ.
ಅಷ್ಟೇ ಅಲ್ಲ, ಇದು ತುಂಬಾ ಇಂಟ್ರೆಸ್ಟಿಂಗ್, ಕಸ್ಟಮರ್ಸ್ಗೆ ಬೇಕಾದ ಹಾಗೆ ಪುಡಿ ಮಾಡಿ ಕೊಡ್ತಾರಂತೆ.
ಅಂದ್ರೆ?
ಕಸ್ಟಮೈಸೇಷನ್. ಹೌದು. ಉದಾಹರಣೆಗೆ ಕೆಲವರಿಗೆ ತೊಟ್ಟು ಇಲ್ಲದ ಪುಡಿ ಬೇಕು, ಸ್ಟೆಮ್ಲೆಸ್. ಕೆಲವರಿಗೆ ಎಣ್ಣೆ ಹಾಕಿರಬಾರ್ದು, ನೋ ಆಯಿಲ್. ಇನ್ನು ಕೆಲವರಿಗೆ ಉಪ್ಪು ಬೇಡ, ನೋ ಸಾಲ್ಟ್.
ಓ, ಹಾಗೆಲ್ಲ ಮಾಡ್ಕೊಡ್ತಾರಾ?
ಹೌದು, ಹೆಚ್ಚು ಬಣ್ಣ ಬೇಕಾ ಅಥವಾ ಹೆಚ್ಚು ಖಾರ ಬೇಕಾ, ಆ ಥರ ಆಪ್ಷನ್ಸ್ ಕೂಡ ಇದೆ. ಉತ್ತರ ಭಾರತ, ದಕ್ಷಿಣ ಭಾರತದ ಅಡುಗೆಗೆ ಬೇರೆ ಬೇರೆ ತರಹ ಬೇಕಾಗತ್ತಲ್ಲ, ಅದಕ್ಕೆ ತಕ್ಕ ಹಾಗೆ ಬ್ಲೆಂಡೆಡ್ ಪೌಡರ್ಸ್ ಕೂಡ ಮಾಡ್ತಾರೆ.
ವಾ, ಇದೊಳ್ಳೆ ಸರ್ವೀಸ್.
ಹೌದು. ಉದಾಹರಣೆಗೆ ಎಕ್ಸ್ಪೋರ್ಟ್ ಕ್ವಾಲಿಟಿಗೆ ಸೂಪರ್ ಡಿಲೆಕ್ಸ್ ಅಂತ, ಜಾಸ್ತಿ ಖಾರಕ್ಕೆ ಪ್ರೀಮಿಯಂ ಎಕ್ಸ್ಟ್ರಾ ಸ್ಪೈಸಿ ಅಂತ. ಇದು ಅವರ ಮಾರ್ಕೆಟ್ ರೀಚ್ ಜಾಸ್ತಿ ಮಾಡುತ್ತೆ.
ಕ್ವಾಲಿಟಿ ಬಗ್ಗೆ ತುಂಬಾ ಸ್ಟ್ರಿಕ್ಟ್ ಆಗಿದ್ದಾರೆ ಅಂತ ಕಾಣುತ್ತೆ. IST colour, SHU, ಖಾರ ಸೂಚಿ ಅಂಕ.
ಹೌದು, ಖಂಡಿತ. AST ಅಂದ್ರೆ ಬಣ್ಣದ ಅಳತೆ, SHU ಅಂದ್ರೆ ಖಾರದ ಅಳತೆ, ಆಮೇಲೆ ತೇವಾಂಶ, ಮಾಯಿಶ್ಚರ್, ಸ್ವಚ್ಛತೆ, ಕ್ಲೀನ್ಲೆಸ್ ಎಲ್ಲವನ್ನೂ ಕಂಟ್ರೋಲ್ ಮಾಡ್ತಾರೆ.
ಸರ್ಟಿಫಿಕೇಶನ್ಸ್ ಏನಾದರೂ ಇದೆಯಾ?
ಇದೆ, FSSAI licence ಇದೆ, ಅದು ಫುಡ್ ಸೇಫ್ಟಿಗೆ ಮುಖ್ಯ. ಉದ್ಯಮ್ ನೋಂದಣಿ ಇದೆ. ಒಂದು ಕಡೆ ISO certification ಬಗ್ಗೆನೂ ಹೇಳಿದ್ದಾರೆ. ಆಮೇಲೆ ಸ್ಪೈಸಸ್ ಬೋರ್ಡ್ ಕಡೆಯಿಂದ IE code ಮತ್ತೆ RCMC certificate ಕೂಡ ಇದೆ.
ಅಂದ್ರೆ ರಫ್ತು ಮಾಡೋಕ್ಕೆಲ್ಲ ರೆಡಿ ಇದೆ.
ಹೌದು, ಅದಕ್ಕೆ ಅವರ ಟ್ಯಾಗ್ಲೈನ್ ಕೂಡ ನೋಡಿ, ಶುದ್ಧ ಕೆಂಪು ಮೆಣಸಿನ ಶಕ್ತಿ ಬ್ಯಾಡಗಿಯಿಂದ, ಎಣ್ಣೆ ಇಲ್ಲ, ಉಪ್ಪಿಲ್ಲ, ಕೇವಲ ಶುದ್ಧ ಮೆಣಸು ಅಂತ. ಇದು ಅವರ ಫೋಕಸ್ ತೋರಿಸುತ್ತೆ.
ಇವರು ಯಾರಿಗೆಲ್ಲ ಮಾರಾಟ ಮಾಡ್ತಾರೆ? ಬರೀ ದೊಡ್ಡ ವ್ಯಾಪಾರಿಗಳಿಗ, B2B ಮಾತ್ರನಾ?
ಅಲ್ಲ, ಇಲ್ಲ, ಅದು ಒಂದು ವಿಶೇಷ. B2B ಅಂದ್ರೆ ಹೋಲ್ಸೇಲರ್ಸ್, ಎಕ್ಸ್ಪೋರ್ಟರ್ಸ್, ಹೋಟೆಲ್ಸ್ ಇವರಿಗೆಲ್ಲ ಕೊಡ್ತಾರೆ. ಅದರ ಜೊತೆಗೆ B2C ಕೂಡ.
ಅಂದ್ರೆ ನಮ್ಮ ನಿಮ್ಮ ಹಾಗೆ ಮನೆಗೆ ಬೇಕಾದವರು ತಗೋಬೋದಾ?
ಹೌದು, ಚಿಲ್ಲರೆ ಗ್ರಾಹಕರು, ಮನೆ ಬಾಣಸಿಗರು ಕೂಡ ತಗೋಬಹುದು. ಪ್ಯಾಕೇಜಿಂಗ್ ಕೂಡ ನೋಡಿ, 100 ಗ್ರಾಂ ಪೌಚ್ನಿಂದ ಹಿಡಿದು 50 ಕೆಜಿ ಚೀಲದವರೆಗೂ ಲಭ್ಯವಿದೆ.
ಕಸ್ಟಮ್ ಲೇಬಲಿಂಗ್, ಪ್ಯಾಕಿಂಗ್ ಕೂಡ ಮಾಡ್ಕೊಡ್ತಾರಾ?
ಹೌದು, ಆ ಸೌಲಭ್ಯನೂ ಇದೆ. ಬೇರೆ ಬ್ರ್ಯಾಂಡ್ ಹೆಸರಲ್ ಬೇಕಾದ್ರೂ ಮಾಡಿಕೊಡ್ತಾರೆ.
ಸರಿ. ಡೆಲಿವರಿ ಹೇಗೆ? ಭಾರತದ ಬೇರೆ ಬೇರೆ ಕಡೆಗೆಲ್ಲ ಕಳಿಸ್ತಾರಾ?
ಹೌದು, ಇಂಡಿಯಾದೊಳಗೆ VRL logistics, India post, ಆಮೇಲೆ ದೊಡ್ಡ ಆರ್ಡರ್ ಇದ್ರೆ TCI freight ಮೂಲಕ ಕಳಿಸ್ತಾರೆ.
ಇಂಡಿಯಾ ಪೋಸ್ಟ್ ಅಂದ್ರೆ ಡಾಕ್ಘರ್ ನಿರ್ಯಾತ್ ಕೇಂದ್ರ ಅಲ್ವಾ?
ಹೌದು, ಅದನ್ನ ಅಂತಾರಾಷ್ಟ್ರೀಯ ರಫ್ತಿಗೂ ಬಳಸ್ತಾರೆ. ಸಾಮಾನ್ಯವಾಗಿ ಆರ್ಡರ್ ಮಾಡಿದ್ರೆ 3ರಿಂದ 5 ವರ್ಕಿಂಗ್ ಡೇಸ್ ಒಳಗೆ ಕಳಿಸ್ತಾರೆ ಅಂತ ಇದೆ. ಇದು ಅವರ ಸಿಸ್ಟಮ್ ಎಷ್ಟು ಎಫಿಷಿಯೆಂಟ್ ಆಗಿದೆ ಅಂತ ತೋರಿಸುತ್ತೆ.
ಇಷ್ಟೆಲ್ಲ ಆಯಿತು. ಇದರ ಜೊತೆಗೆ ಟೆಕ್ನಾಲಜಿನೂ ಬಳಸ್ತಿದ್ದಾರೆ ಅಂತ ಕೇಳಿದೆ. AI recommendation system, real time price calculator ಅಂತೆಲ್ಲ.
ಹೌದು, ಇದು ಗಮನಿಸಬೇಕಾದ ವಿಷಯ. ಬಹುಶಃ ಗ್ರಾಹಕರು ಅವರ ಅಡುಗೆಗೆ ಯಾವ ತರಹ ಮೆಣಸು ಸರಿಹೋಗುತ್ತೆ ಅಂತ ತಿಳಿಯೋಕೆ AI system ಸಹಾಯ ಮಾಡುತ್ತೆ.
ಹೌದಾ?
ಮತ್ತೆ ರಿಯಲ್ ಟೈಮ್ ಪ್ರೈಸ್ ಕ್ಯಾಲ್ಕುಲೇಟರ್ ಅಂದ್ರೆ ಬಹುಶಃ APMC market rate ನೋಡ್ಕೊಂಡು ಆ ಕ್ಷಣದ ಬೆಲೆ ತಿಳಿಯೋ ವ್ಯವಸ್ಥೆ ಇರ್ಬೋದು. ಇದು ಒಂದು ಟ್ರೆಡಿಷನಲ್ ಬಿಸ್ನೆಸ್ಗೆ ಮಾಡರ್ನ್ ಟಚ್ ಕೊಟ್ಟ ಹಾಗೆ.
ಇದರಿಂದ ಗ್ರಾಹಕರಿಗೆ ಟ್ರಾನ್ಸ್ಪರೆನ್ಸಿ ಸಿಗುತ್ತೆ.
ಖಂಡಿತ, ಆಯ್ಕೆ ಮಾಡೋಗೂ ಸುಲಭ ಆಗುತ್ತೆ.
ಹಾಗಾದ್ರೆ ಒಟ್ಟಾರೆಯಾಗಿ ನಮ್ಮ Byadgi ಬಗ್ಗೆ ನಾವು ತಿಳ್ಕೊಂಡಿದ್ದು ನೇರವಾಗಿ ರೈತರಿಂದ ಖರೀದಿ, ತುಂಬಾ ವೆರೈಟಿ ಪ್ರಾಡಕ್ಟ್ಸ್, ಬೇಕಾದ ಹಾಗೆ ಕಸ್ಟಮೈಸ್ ಮಾಡೋ ಆಪ್ಷನ್, ಕ್ವಾಲಿಟಿ ಮೇಲೆ ಫೋಕಸ್, ಲೋಕಲ್ ಮತ್ತೆ ಗ್ಲೋಬಲ್ ಮಾರ್ಕೆಟ್ಗೆ ರೀಚ್ ಆಗೋ ಕೆಪಾಸಿಟಿ, ಜೊತೆಗೆ ಟೆಕ್ನಾಲಜಿ ಬಳಕೆ.
ಹೌದು, ಎಲ್ಲವನ್ನೂ ಒಟ್ಟು ಸೇರಿಸಿ ನೋಡಿದ್ರೆ ಇದೊಂದು ಒಳ್ಳೆ ಬೆಳವಣಿಗೆ. ಕೊನೆಯದಾಗಿ ಯೋಚನೆ ಮಾಡೋಕೊಂದು ವಿಷಯ ಇದೆ ನೋಡಿ.
ಹೇಳಿ.
Byadgi ನೆಲದಲ್ಲಿ ಬೆಳೆದ ಒಂದು ಸಣ್ಣ ಮೆಣಸಿನಕಾಯಿ ರೈತನ ಕೈಯಿಂದ ನೇರವಾಗಿ ಫ್ಯಾಕ್ಟ್ರಿಗೆ ಬಂದು, ಅಲ್ಲಿ ಸಂಸ್ಕರಣೆಗೊಂಡು ಪ್ಯಾಕ್ ಆಗಿ ಜಗತ್ತಿನ ಯಾವುದೋ ದೇಶದ ಅಡುಗಮನೆ ತಲುಪುತ್ತಾ? ಈ ಇಡೀ ಜರ್ನಿ, ಅಂದ್ರೆ ಈ ಸಪ್ಲೈ ಚೈನ್, ಇದರ ಶಕ್ತಿ ಎಂಥದ್ದು? ಒಂದು ಸ್ಥಳೀಯ ಪರಂಪರೆಯನ್ನು, ಒಂದು ಸ್ಥಳೀಯ ರುಚಿಯನ್ನು ಗ್ಲೋಬಲ್ ಆಗಿ ತಲುಪಿಸೋಕೆ ಇರೋ ಸಾಧ್ಯತೆಗಳ ಬಗ್ಗೆ ಇದು ನಮ್ಗೆ ಏನ್ ಹೇಳುತ್ತೆ?
ನಿಜ, ಇದು ಯೋಚನೆ ಮಾಡಬೇಕಾದ ವಿಷಯ.
ಖಂಡಿತ. ಹೆಚ್ಚಿನ ಮಾಹಿತಿ ಬೇಕಾದಲ್ಲಿ ಗೂಗಲ್ನಲ್ಲಿ ನಮ್ಮ Byadgi ಅಂತ ಹುಡುಕಿದ್ರೆ ಸಿಗತ್ತೆ.
ಸರಿ, ಇವತ್ತಿನ ಚರ್ಚೆಗೆ ಧನ್ಯವಾದಗಳು.
ನಿಮಗೂ ಧನ್ಯವಾದಗಳು.